Darshana Sandarshana with ಹರ್ಷವರ್ಧನಕ್ಕೆ ಸ್ವಾಗತ. ನಾವು ಇಂದು ದರ್ಶನ ಮಾಡಲು ಬಂದಿರತಕ್ಕಂಥ ಸ್ಥಳ ಬಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಡಣಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತುಂಗಭದ್ರಾ ನದಿಯ ತಟದಲ್ಲಿರ್ತಕ್ಕಂಥ ಹೆಬ್ಬಾಳ್. ಭಗವತ್ ಭಕ್ತರೇ, ನಾವು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ ಏನ್ ಮಾಡ್ತೀವಿ ಅಂದ್ರೆ ಒಂದು ಮಠದ ದರ್ಶನ ಮಾಡ್ತೀವಿ. ಸೊ ನಮ್ಮ ಭಾರತದಲ್ಲಿ ಅನೇಕ ಮಠಗಳಿದೆ. ತನ್ನದೇ ಆದ ಒಂದು ಗುರು ಪರಂಪರೆ ಹಾಗೂ ತನ್ನದೇ ಆದ ವೈಭವ ಹಾಗೂ ತನ್ನದೇ ಆದ ಒಂದು ಧಾರ್ಮಿಕ ಶಕ್ತಿ ಏನ್ ಮಾಡ್ತಾ ಒಂದು ಮಠಗಳು ಏನಾಗ್ತಿದೆ ಅಂತ ನಡೀತಾ ಇದ್ರೆ. ಆದ್ರೆ ನಾವು ಇಂದು ದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂಥ ಮಠ ಬಂದು ಬಹಳ ವಿಶೇಷವಾಗಿರ್ತಕ್ಕಂಥ ಮಠ. ಅದು ಯಾವ್ದಪ್ಪ ಅಂತಂದ್ರೆ ದೆವ್ವಗಳಿಂದ ಕಟ್ಟಿದ ಮಠ. ನಾನು ಮತ್ತೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದೆವ್ವಗಳಿಂದ ಒಂದೇ ರಾತ್ರಿಯಲ್ಲಿ ಕಟ್ಟಿರ್ತಕ್ಕಂಥ ಒಂದು ಮಠದ ದರ್ಶನವನ್ನು ಮಾಡ್ತಾ ಮಾಡೋಕೆ ಬಂದಿದ್ದೇವೆ. ಅದು ಯಾವ ಮಠ ಅಂತಂದ್ರೆ ಶ್ರೀ ಶಿವಯೋಗಿ ಬೋಳೋಡಿ ಬಸವೇಶ್ವರ ಮಹಾಸಂಸ್ಥಾನ ಮಠ ಅಥವಾ ಬೃಹನ್ ಮಠ ಅಂತ ಹೇಳ್ತೀವಲ್ಲ, ಅದು ನೋಡ್ಬೋದು ನೀವು ಇಲ್ಲಿ ಇರ್ತಕ್ಕಂಥದ್ದು ಯಾವ್ದಂದ್ರೆ ಅದು ಹೆಬ್ಬಾಳ್ ಬೃಹನ್ ಮಠ. ಏಕೆ ಮಠವನ್ನು ದೆವ್ವಗಳಿಂದ ಕಟ್ಟಿದರು ಹಾಗೂ ಈ ಮಠದ ಪರಂಪರೆ ಮತ್ತು ಗುರು ಪರಂಪರೆ ಇತಿಹಾಸವನ್ನು ಏನ್ ಮಾಡೋಣ ಅಂತಂದ್ರೆ ನಾವು ಸೀದಾ ಆ ಮಠದ ಹತ್ರ ಹೋಗಿ ನಾವು ತಿಳ್ಕೊಳ್ಳೋಣ. ಹಾಗೂ ಈ ಒಂದು ಸಂಚಿಕೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಈ ಒಂದು ಮಠದ ಎಂಟನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಮರಿಶಾಂತವೀರ ಸ್ವಾಮಿಗಳ ಒಂದು ಪುಣ್ಯಸ್ಮರಣೆ ಇರ್ತಕ್ಕಂಥ ಒಂದು ದಿವಸ. ಇವತ್ತು ಸಾಕಷ್ಟು ಭಕ್ತರು ಏನಾಗಿದ್ದಾರೆ ಅಂದ್ರೆ ಈ ಒಂದು ಮಠಕ್ಕೆ ಬಂದಿದ್ದಾರೆ. ಎಲ್ಲಾ ಭಕ್ತರನ್ನು ಮಾತಾಡಿಸಿ ಈ ಒಂದು ಮಠದ ಸಂಬಂಧ ಹೇಗಿದೆ, ಈ ಮಠದ ಪ್ರಭಾವ ಹೇಗಿದೆ ಹಾಗೂ ಯಾವ ರೀತಿ ಭಕ್ತರು ಈ ಮಠಕ್ಕೆ ಒಂದು ಬರ್ತಾ ಇರೋ ಅದು ಏನು ಒಂದು ವಿಚಾರವನ್ನು ಇಟ್ಕೊಂಡು ಬರ್ತಾರೆ ಅಂತಕ್ಕಂಥ ನಾನು ಸಂಪೂರ್ಣ ವಿವರವನ್ನು ಏನ್ ಮಾಡೋಣ ಅಂತಂದ್ರೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಬನ್ನಿ, ನಾವೀಗ ಆ ಒಂದು ಮಠದ ಕಡೆ ಹೋಗೋಣ. ನಾವೀಗ ಈ ಒಂದು ಮಠದ ಆವರಣಕ್ಕೆ ಬಂದಿದ್ದೇವೆ. ನೀವು ನೋಡ್ಬೋದು ಅದು ಯಾವ ಮಠ ಅಂತಂದ್ರೆ ಅಲ್ಲಿ ನೋಡ್ಬೋದು ನೀವು, ಸುಕ್ಷೇತ್ರ ಶ್ರೀ ಬೋಳೋಡಿ ಬಸವೇಶ್ವರ ಶಿವಯೋಗಿ ಸಂಸ್ಥಾನ ಬೃಹನ್ ಮಠ ಹೆಬ್ಬಾಳ್. ಭಗವದ್ಭಕ್ತರೇ, ನಾವು ಈ ಮಠದ ಒಂದು ಇತಿಹಾಸ ತಿಳ್ಕೊಬೇಕಾದ್ರೆ ಈಗಿನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಬಾವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀ ಬೋಳೋಡಿ ಬಸವೇಶ್ವರ ಬೃಹನ್ ಮಠವನ್ನು ಸ್ಥಾಪನೆ ಮಾಡಿ ಆ ಮಠದ ಪ್ರಪ್ರಥಮ ಪಟ್ಟಾಧ್ಯಕ್ಷರಾಗಿ ಶಿವಜ್ಞಾನವನ್ನು ಪಡೆದು ಶಿವಯೋಗಿಗಳಾಗಿ ಸಂಚಾರ ಮೂರ್ತಿಗಳಾಗಿ ಗಣಿಕಾಳ, ಕನೆಸಾವಿ, ಮುದುಗಲ್ಲು, ಆ ಹಂಪಿ, ಆಮೇಲೆ ನರಸಾಪುರ ಮುಂತಾದಗಳಲ್ಲಿ ಮಠಗಳನ್ನು ಸ್ಥಾಪನೆ ಮಾಡಿ, ಹಿಂದಿಯಲ್ಲಿ ಒಂದು ಮಾತಿದೆ, ನದಿ ಬಹಿತಾರಾಯಣ ಸಾಧು ಫಿರ್ತಾರಾಯಣ ಅಂತಂದ್ರೆ ನದಿ ಹರಿತಾ ಇರಬೇಕು, ಸಾಧುಗಳು ಸಂಚಾರ ಮಾಡ್ತಾ ಇರ್ಬೇಕಂತೇಳಿ. ಸಂಚಾರ ಮೂರ್ತಿಗಳಾಗಿ ಈ ಒಂದು ತುಂಗಭದ್ರಾ ತಟದಲ್ಲಿರ್ತಕ್ಕಂಥ ಈ ಹೆಬ್ಬಾಳ ಗ್ರಾಮಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಶ್ರೀ ಬೋಳೋಡಿ ಬಸವೇಶ್ವರ ಮಹಾಸ್ವಾಮಿಗಳು ಇಲ್ಲಿ ಬರ್ತಾರೆ. ಆಗಿನ ಕಾಲದಲ್ಲಿ ಈ ಒಂದು ಹೆಬ್ಬಾಳವು ಆರ್ಥಿಕವಾಗಿ, ನೈತಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ತುಂಬಾ ಉತ್ತುಂಗದ ಸ್ಥಿತಿಯಲ್ಲಿತ್ತು. ಅದಕ್ಕೆ ಉದಾಹರಣೆ ಹೇಳ್ಬೇಕು ಅಥವಾ ನಿದರ್ಶನ ಹೇಳ್ಬೇಕಂತ ನಾವು ಕಳೆದ ವಿಡಿಯೋದಲ್ಲಿ ತ್ರೈಪುರುಷ ದೇವಾಲಯ ಅಂದ್ರೆ ಶೈಕ್ಷಣಿಕವಾಗಿ ಈ ಒಂದು ಪ್ರದೇಶ ಹೆಚ್ಚು ಉನ್ನತ ಸ್ಥಾನ ಪಡೆದಿತ್ತು ಅನ್ನೋದಕ್ಕೆ ಏನಾಗಿದೆ ಅಂದ್ರೆ ನಮ್ಗೆ ತ್ರೈಪುರುಷ ದೇವಾಲಯದ ಒಂದು ದರ್ಶನವನ್ನು ನಾವು ಕಳೆದ ವಿಡಿಯೋದಲ್ಲಿ ಮಾಡಿದೆವು. ಅಷ್ಟೇ ಅಲ್ಲದೆ ಈ ಒಂದು ಗ್ರಾಮವು ಮುಖ್ಯ ಪಟ್ಟಣವಾಗಿತ್ತು. ಅದಕ್ಕೂ ನಿದರ್ಶನ ಹೇಳ್ಬೇಕಂತಂದ್ರೆ ಈ- ಈ ಒಂದು ಗ್ರಾಮದಲ್ಲಿ ಎರಡು ಭಾಗಗಳಿದೆ, ಒಂದು ಕೋಟೆ ಮತ್ತೆ ಒಂದು ಪೇಟೆ ಅಂತೇಳಿ. ಸೊ ಇಂಥ ಗ್ರಾಮವನ್ನು ಕಂಡು ಆಮೇಲೆ ಇಲ್ಲಿ ಕೇವಲ ಆರ್ಥಿಕ, ಶೈಕ್ಷಣಿಕ, ಭೌತಿಕ, ನೈತಿಕವಾಗಿ ಅಷ್ಟೇ ಅಲ್ಲದೆ ಇಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಜನರು ಸಮೇತ ಸಚ್ಚಾರಿತ್ರವುಳ್ಳವರಾಗಿದ್ದಾರೆ. ಇಂಥ ಪ್ರದೇಶವನ್ನು ಕಂಡಂತ ಬೋಳೋಡಿ ಬಸವೇಶ್ವರರು ಪುಳಕಿತರಾಗಿ ತಮ್ಮ ಶಿವಧ್ಯಾನವನ್ನು ಮಾಡಲು ಮತ್ತು ಶಿವಧರ್ಮವನ್ನು ಪ್ರಸರಣ ಮಾಡಲು ಇದೇ ಸೂಕ್ತವಾದ ಜಾಗವನ್ನು ತಿಳಿದುಕೊಂಡು ಅವರು ಇದೇ ಗ್ರಾಮದಲ್ಲಿ ಏನ್ ಮಾಡಿದ್ರು ಅಂತಂದು ಬಂದು ವಾಸ ಮಾಡಿ ಅವರು ಈ ಒಂದು ಸ್ಥಾನವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡರು. ಅಷ್ಟೇ ಅಲ್ಲದೆ ಭಕ್ತರೇ, ಅವರು ಈ ಗ್ರಾಮಕ್ಕೆ ಬಂದು ನೆಲೆಸಿದ ಮೇಲೆ ತಮ್ಮ ಆ, ಕುಟುಂಬದವರನ್ನು ಇಲ್ಲಿಗೆ ಕರೆಸ್ ಕರೆಸಿಕೊಂಡರು. ಸೊ ಆ ಕುಟುಂಬದವರು ಸಮೇತನು ಇಲ್ಲಿ ಜ್ಞಾನದಾಸೋಹ, ಅನ್ನದಾಸೋಹದಲ್ಲಿ ಏನಾಗಿತ್ತು ಅಂದ್ರೆ ಪಾಲ್ಗೊಂಡು ಈ ಒಂದು ಮಠ ಏನಾಗಿತ್ತಂದ್ರೆ ಹೆಚ್ಚಿನ ಪ್ರಸಾರಕ್ಕೆ ಬಂದಿತ್ತು. ಅಂತಂದ್ರೆ ಆಗ ಈ ಒಂದು ಮಠದ ಪ್ರಭಾವ ಏನಾಗಿತ್ತು ಅಂದ್ರೆ ಸುತ್ತಮುತ್ತಲು ಗ್ರಾಮಗಳಿಗೆಲ್ಲ ಹರಡಿ ಹೆಚ್ಚಿನ ಶಿವಭಕ್ತರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಈ ಒಂದು ಮಠಕ್ಕೆ ಬರಲು ಪ್ರಾರಂಭಿಸಿದರು. ಅಪಾನುಗ್ರಸ್ತರು ಹಾಗೂ ಬಹುರೋಗ ತಜ್ಞರಾಗಿರ್ತಕ್ಕಂಥ ಬೋಳೋಡಿ ಬಸವೇಶ್ವರರ ಅವರ ಒಂದು ದರ್ಶನವನ್ನು ಪಡೆದು ಸೊ ಅವರ ಮಾತಿನಿಂದ ಪುಳಕಿತರಾಗಿ ಸಾಕಷ್ಟು ಭಕ್ತರು ಏನ್ ಮಾಡಿದ್ರು ಅಂತಂದ್ರೆ ಈ ಒಂದು ಮಠಕ್ಕೆ ಬರಲು ಪ್ರಾರಂಭ ಮಾಡಿದ್ರು. ಆಗಿನ ಕಾಲದಲ್ಲಿ ಈ ಒಂದು ಮಠ ತುಂಬಾ ಪ್ರವರ್ಧಮಾನಕ್ಕೆ ಏನಾಯ್ತಂದ್ರೆ ಬೆಳೆಯಿತು. ಅಷ್ಟೇ ಅಲ್ಲದೆ ಆಗಿನ ಕಾಲದಲ್ಲಿ ಈ ಮಠವು ಕಾಮಧೇನು ಕಲ್ಪವೃಕ್ಷವಾಗಿ ಏನ್ ಮಾಡ್ತಂದ್ರೆ ಪರಿವರ್ತನೆಗೊಂಡಿತ್ತು. ಸೊ ಹೀಗೆ ಒಂದು ಉತ್ತುಂಗ ಸ್ಥಿತಿಯಲ್ಲಿರ್ಬೇಕಾದಾಗ ಶ್ರೀ ಬೋಳೋಡಿ ಬಸವೇಶ್ವರರಿಗೆ ಶಿವನಿಂದ ಕರೆ ಬಂದಿತ್ತು. ಜಾಸತ್ಯ ಮರಣಂ ಧ್ರುವ ಅನ್ನುವ ಹಾಗೆ ಶಿವನಿಂದ ಕರೆ ಬಂದಿದ್ದರಿಂದ ಶ್ರೀ ಬೋಳೋಡಿ ಬಸವೇಶ್ವರರು ತಮ್ಮ ಭೌತಿಕ ಶರೀರವನ್ನು ನಗುನಗುತ್ತಲೇ ಏನ್ ಮಾಡಿದ್ರು ಅಂತ ತಮ್ಮ ಭೌತಿಕ ಶರೀರವನ್ನು ಬಿಟ್ಟರು. ಈ ವಿಷಯ ನಾಡಿಗೆಲ್ಲ ಗೊತ್ತಾಗಿ ಸಾಕಷ್ಟು ಭಕ್ತರು ಏನ್ ಮಾಡಿದ್ರು ಅಂದ್ರೆ ಈ ಒಂದು ಮಠದ ಕಡೆ ಬರೋಕ್ ಶುರು ಮಾಡಿದ್ರು. ಹರ, ಗುರು, ಚರ ಎಲ್ಲರೂ ಈ ಮಠದ ಕಡೆ ಬಂದು ಶ್ರೀಗಳ ಭೌತಿಕ ಶರೀರವನ್ನು ಸಂಸ್ಕಾರ ಒಂದು ಸಂಸ್ಕಾರದಿಂದ ವೇದ ಸಮ್ಮತವಾಗಿ ಏನ್ ಮಾಡಿದ್ರು ಅಂತಂದ್ರೆ ಆ ಗುರುಗಳ ಒಂದು ಅಂತ್ಯಕ್ರಿಯೆಯನ್ನು, ಗದ್ದುಗೆಯನ್ನು ಏನ್ ಮಾಡಿದ್ರು ಅಂತಂದ್ರೆ ಇಲ್ಲಿ ಒಂದು ನಿರ್ಮಾಣ ಮಾಡಿದರು. ಈಗ ಬನ್ನಿ ನಾವು ಆ ಒಂದು ಗುರುಗಳ ಗದ್ದುಗೆಯನ್ನು ಏನ್ ಮಾಡೋಣ ಅಂತಂದ್ರೆ ನಾವು ದರ್ಶನವನ್ನು ಮಾಡ್ಕೊಳ್ಳೋಣ. ಆ ಒಂದು ಗುರುಗಳ ಗದ್ದಿಗೆಯನ್ನು ದರ್ಶನ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಅದೇ ರೀತಿ ಈ ಒಂದು ಮಠವನ್ನು ದೆವ್ವಗಳು ಕಟ್ಟಿದ ಮಠ ಅಂತ ಏನ್ ಮಾಡಿದ್ವಿ ಅಂತಂದು ನಾವು ಹೇಳಿದ್ವಿ. ಬಹಳ ರೋಚಕವಾದಂತ ಒಂದು ಕತೆ ಇದೆ. ಅವರು ಯಾರು ಸ್ವಾಮಿಗಳು ಹ- ಏನು ಅಂತಕ್ಕಂತ ಏನ್ ಮಾಡೋಣ ಅಂತಂದ್ರೆ ನಾವು ಹಾಗೆ ಮುಂದೆ ತಿಳ್ಕೊಂತ ಹೋಗೋಣ ಬನ್ನಿ. ಮೊಟ್ಟ ಮೊದಲಾಗಿ ನಾವೇನ್ ಮಾಡೋಣ ಅಂತಂದ್ರೆ ಈ ಮಠದ ಕರ್ತೃಗಳಾಗಿರ್ತಕ್ಕಂಥ ಶ್ರೀ ಬೋಳೋಡಿ ಬಸವೇಶ್ವರರ ಗದ್ದುಗೆಯನ್ನು ದರ್ಶನ ಮಾಡೋಣ ಬನ್ನಿ.
ಭಕ್ತರೇ, ನೀವಿಲ್ಲಿ ನೋಡಬಹುದು, ಇಲ್ಲಿರ್ತಕ್ಕಂಥದ್ದೇ ಶ್ರೀ ಬೋಳೋಡಿ ಬಸವೇಶ್ವರರ ಗದ್ದುಗೆ. ಸೊ ಇಂದಿಗೂ ಇದು ತುಂಬಾ ಪ್ರಖ್ಯಾತಿಯನ್ನು ಪಡೆದಿದ್ದು, ಅಂದ್ರೆ ಶಾಪಾನುಗ್ರಸ್ತರು ಹಾಗೂ ಭವರೋಗ ತಜ್ಞರಾಗಿರ್ತಕ್ಕಂಥ ಶ್ರೀ ಬೋಳೋಡಿ ಬಸವೇಶ್ವರರ ಈ ಗದ್ದುಗೆಗೆ ಬಂದು ನಾವು ಪ್ರದಕ್ಷಿಣೆ ಹಾಕಿದರೆ ಸಾಕಷ್ಟು ರೋಗ ರುಜಿನಗಳ ಕಡಿಮೆ ಆಗೋದ್ರ ಜೊತೆಗೆ ಭಕ್ತರ ಕಷ್ಟ ಕಾರ್ಪಣ್ಯಗಳು ಏನಾಗುತ್ತೆ ಅಂದ್ರೆ ನಮಗೆ ಇಲ್ಲಿ ಕಳ್ಕೊಂಡು ಹೋಗ್ತಾ ಇದ್ರೆ ನೀವು ನೋಡಬಹುದು. ಇದೇ ಒಂದು ಬೋಳೋಡಿ ಬಸವೇಶ್ವರ ಮಹಾಸ್ವಾಮಿಗಳ ಒಂದು ಗದ್ದುಗೆ. ಭಗವತ್ ಭಕ್ತರೇ, ನಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸುತ್ತೇನೆ. ಸೊ ಮುಂದಿನ ವಿಡಿಯೋದಲ್ಲಿ ತುಂಬಾ ರೋಚಕವಾದಂತ ಕತೆ, ನಮ್ಮೆಲ್ಲ ಮೈ ಅಂದ್ರೆ ಒಂಥರ ನವಿರೇಳ್ತಕ್ಕಂತ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಒಂದೇ ರಾತ್ರಿ ದೆವ್ವಗಳಿಂದ ಏನ್ ಮಾಡಿದ್ರು ಅಂತ ಮಠ ಕಟ್ಟಿಸ್ತಾರೆ. ಯಾರು ಒಂದೇ ರಾತ್ರಿ ದೆವ್ವಗಳಿಂದ ಮಠ ಕಟ್ಟಿಸಿದರು, ಯಾಕೆ ಒಂದೇ ರಾತ್ರಿ ದೆವ್ವಗಳಿಂದ ಮಠ ಕಟ್ಟಿಸ್ತಕ್ಕಂಥ ಅನಿವಾರ್ಯತೆ ಇತ್ತು, ಹೇಗೆ ಆ ದೆವ್ವಗಳನ್ನು ವಶಪಡಿಸಿಕೊಂಡಿರ್ತಕ್ಕಂಥದ್ದು ಏನ್ ಮಾಡೋಣ ಅಂತಂದ್ರೆ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆಮೇಲೆ ಈ ಒಂದು ವಿಡಿಯೋಲಿ ಸಾಕಷ್ಟು ಸಂಚಿಕೆಗಳು ಬರುತ್ತೆ, ಸಾಕಷ್ಟು ಭಕ್ತರ ಜೊತೆ ನಾವೇನ್ ಮಾಡಿವಿ ಅಂತಂದು ಮಾತಾಡಿಸಿದ್ದು ಎಲ್ಲರ ಅಭಿಪ್ರಾಯಗಳನ್ನು ಒಟ್ಟಾರೆಯಾಗಿ ನಾವು ಈ ಒಂದು ಸಂಚಿಕೆಗಳಲ್ಲಿ ಕ್ರೋಢೀಕರಿಸಿದ್ದೇವೆ. ದಯವಿಟ್ಟು ತಪ್ಪದೆ ಈ ವಿಡಿಯೋಗಳನ್ನು ನೀವು ಕಂಪ್ಲೀಟ್ ಸಂಚಿಕೆ ನೋಡ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂತ ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು.